ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತಕ್ಕೆ ಹತ್ತು ಜನ ಸಾವನ್ನಪ್ಪಿದ್ದಾರೆ. ಸಂಜೆ ಏಳು ಮೂವತ್ತಕ್ಕೆ ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಅದರಲ್ಲಿ ಏನು ಉತ್ತರ ಕೊಡ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆದಂತಹ ಒಂದು ದುರ್ಘಟನೆ ಏನಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸುದ್ದಿಗೋಷ್ಠಿಯನ್ನು ಸಿಎಂ ಸಿದ್ದರಾಮಯ್ಯ ಅವರು ಕರೆದಿದ್ದಾರೆ ಏಳು ಮೂವತ್ತಕ್ಕೆ. ಇನ್ನೇನು ಅರ್ಧ ಗಂಟೆ, ಏಳುವರೆಗೆ ಸುದ್ದಿಗೋಷ್ಠಿ ಇದೆ. ಈಗಷ್ಟೇ ಬೌರಿಂಗ್ ಆಸ್ಪತ್ರೆಯಿಂದ ಹೊರಟಂತಹ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವರು ಪರಮೇಶ್ವರ್ ಅವರು ಕೂಡ ಇದ್ದಾರೆ ಜೊತೆಯಲ್ಲಿ. D C M D K Shivakumar ಅವರು ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿದ್ದಾರೆ, ಅವರು ಕೂಡ ಮುಗಿಸ್ಕೊಂಡು ಬರ್ತಾರೆ. ಏಳುವರೆಗೆ ಪತ್ರಿಕಾಗೋಷ್ಠಿಯನ್ನು ಮಾತಾಡ್ತಾರೆ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಏನು ಉತ್ತರ ಕೊಡ್ತಾರೆ ಅದು ನಿರೀಕ್ಷೆ ಇಡೀ ಕರ್ನಾಟಕ ಜನತೆಯದು. ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಬೆಂಗಳೂರನ್ನು ನೋಡ್ತಾ ಇದ್ದಾರೆ ಇವತ್ತು. ಯಾಕಂದರೆ ಈ ಥರದ ಒಂದು ಕ್ರಿಕೆಟಿಂಗ್ ಈವೆಂಟ್, ಗೆದ್ದ ತಂಡಕ್ಕೆ ಸನ್ಮಾನಿಸುವಂತಹ ಕಾರ್ಯಕ್ರಮ, ಆ ಒಂದು ಕಾರ್ಯಕ್ರಮವನ್ನು ನಾವು ಸರಿಯಾಗಿ ನಿಭಾಯಿಸಲ್ಲ, ಈ ಥರದ ಸಿಚುವೇಶನ್ನಲ್ಲಿ ಲ್ಯಾಂಡ್ ಆಗ್ತೀವಿ ನಾವು ಅಂದರೆ ಇಡೀ ವಿಶ್ವ ನೋಡ್ತಾ ಇದೆ ಇವತ್ತು ನಮ್ಮ ಕಡೆ. ಎಷ್ಟು ಬಾರಿ ಎಷ್ಟೆಷ್ಟು ಕಾರ್ಯಕ್ರಮಗಳನ್ನು ನಾವು ನಿಭಾಯಿಸಿಲ್ಲ, ಆದರೆ ಈ ಚಿಕ್ಕ ಕಾರ್ಯಕ್ರಮವನ್ನು ನಾವು ನಿಭಾಯಿಸೋದ್ರಲ್ಲಿ ಎಡವುದ್ವಾ ಅಥವಾ ಈ ಕಾರ್ಯಕ್ರಮದ ಔಚಿತ್ಯ ಏನಿತ್ತು ಅನ್ನೋದು ಕೂಡ ಮತ್ತೆ ಪ್ರಶ್ನೆ, ಮತ್ತೆ ಮತ್ತೆ ಕಾಡುವಂಥ ಪ್ರಶ್ನೆ. ಬಹುಶಃ ಇವತ್ತು ಕೆ ಎಸ್ ಸಿಯಲ್ಲಿ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟೀಮ್ ಮ್ಯಾನೇಜ್ಮೆಂಟ್ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ತಾ ಇತ್ತು. ಸ್ಟೇಡಿಯಮ್ಮಿಗೆ ಒಂದಷ್ಟು ಜನ ಬರ್ತಾ ಇದ್ರು, ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಅಥವಾ ಸರ್ಕಾರದ ಮಟ್ಟದಲ್ಲಿ ಅವರನ್ನು ಅಭಿನಂದಿಸಲೇಬೇಕು ಅನ್ನುವಂಥದ್ದಿದ್ರೆ ನಾವು ಆ ಕಾರ್ಯಕ್ರಮವನ್ನು ಯಾವತ್ತು ಇಟ್ಕೋಬೇಕಿತ್ತು? ದಿಢೀರನ್ನ ಇವತ್ತೇ ನಮಗೆ ಏಕಾಏಕಿ ತರಾತುರಿಯಲ್ಲಿ ನಾವೇನಾದರೂ ಪ್ಲಾನ್ ಮಾಡಿದ್ವಾ? ಅದು ವಿಧಾನಸೌಧ ಮುಂಭಾಗ ಮಾಡಬೇಕು ಅನ್ನುವಂಥದ್ದು ಯಾಕೆ ಬೇಕಾಯಿತು? ಇದನ್ನು ಒಂದು ಪ್ರೈವೇಟ್ ಫಂಕ್ಷನ್ ಆಗಿ ಯಾಕೆ ಮಾಡಬಾರ್ದಿತ್ತು ನಾವು? ಯಾವುದಾದ್ರೂ ಒಂದು ಹೋಟೆಲ್ನಲ್ಲೋ ಅಥವಾ ವಿಧಾನಸೌಧ ಒಳಗಡೆನೋ ಕರೆಸಿ ಟೀಮ್ನ ಆ ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಕಳಿಸ್ಬೋದಿತ್ತ? ಯಾಕೆ ನಾವು ಇದನ್ನು ಬಹಿರಂಗವಾಗಿ ಮಾಡಿದ್ವಿ? ಪ್ರಚಾರಕ್ಕೆ ಬೇಕಿತ್ತ? ಯಾಕೆ? ಈ ಎಲ್ಲ ಪ್ರಶ್ನೆಗಳಿವೆ. ಏಳುವರೆಗೆ ಸಿ ಎಂ ಸಿದ್ದರಾಮಯ್ಯವರು ಉತ್ತರವನ್ನು ಏನು ಕೊಡ್ತಾರೆ ರಾಜ್ಯದ ಜನರಿಗೆ, ಅದನ್ನು ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ನಿರೀಕ್ಷೆ ಇದೆ. ಹೇಗಿರುವಂಥ ಅಪ್ಡೇಟ್ಸ್, ಹತ್ತು ಜನ ಈ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ನಾಲ್ಕು ಜನ ವೈದೇಹಿ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಾಗಲೇ ಮಾರ್ಗ ಮಧ್ಯೆನೇ ಸಾವನ್ನಪ್ಪಿದ್ರು. ಇನ್ನು ಉಳಿದಂತೆ ಆರು ಜನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ವೈದೇಹಿ ಆಸ್ಪತ್ರೆಯಲ್ಲಿ ಹನ್ನೆರಡು ಜನ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರ ಪರಿಸ್ಥಿತಿ ಗಂಭೀರ ಏನಿಲ್ಲ, ಆರಾಮವಾಗಿದ್ದಾರೆ. ಕೆಲವರಿಗೆ ಕೈಕಾಲಿಗೆ ಪೆಟ್ಟಾಗಿದ್ರೆ, ಕೆಲವರಿಗೆ ತಲೆಗೆ ಪೆಟ್ಟಾಗಿದೆ, ಬಟ್ ಔಟ್ ಆಫ್ ಡೇಂಜರ್ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಜನ ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಕಾಲ್ತುಳಿತ ಹೇಗಾಯ್ತು ಅನ್ನುವಂಥದ್ದು. ಅದಕ್ಕೆ ಕಾರಣಗಳನ್ನು ಈಗ ಹುಡುಕ್ಲಾಗ್ತಾ ಇದೆ. ಈಗ ಸಿಕ್ಕಿರುವಂತಹ ಕಾರಣದ ಪ್ರಕಾರ, ಒಂದು ಅಪ್ಡೇಟ್ ಪ್ರಕಾರ, ಆ ಸ್ಲ್ಯಾಬ್ ಮೇಲೆ ನಿಂತಿದ್ರು. ಆ ಡ್ರೈನೇಜ್ನ ಒಂದು ಸ್ಲ್ಯಾಬ್, ಸಿಮೆಂಟ್ ಸ್ಲ್ಯಾಬ್ಗಳನ್ನು ಏನು ಅಳವಡಿಸಿರ್ತಾರೆ, ಅದು ಏಕಾಏಕಿ ಕುಸಿತವಾಯಿತು. ಅದರ ಬಿದ್ದ ತಕ್ಷಣ ಮೇಲೆಲ್ಲರೂ ಕೂಡ ಮುಗಿಬಿದ್ರು. ಹಾಗಾಗಿ ಕಾಲ್ತುಳಿತ ಆಯಿತು, ಸಾವನ್ನಪ್ಪಿದ್ರು ಅನ್ನುವಂಥದ್ದು ಒಂದು ರೀಸನ್ ಈಗ ನಮಗೆ ಬರ್ತಾ ಇರೋದು. ಅಲ್ಲೂ ಕೂಡ ಅಗೇನ್ ನಾವು ಸಿಸ್ಟಮ್ ಬಗ್ಗೆ ಮಾತಾಡಲೇಬೇಕಲ್ಲ. ಆ ಮಟ್ಟಿಗೆ ನಮ್ಮ ಡ್ರೈನೇಜ್ ವ್ಯವಸ್ಥೆ ಇದೆ. ಹಾಗಾದ್ರಲ್ಲಿ ಎಷ್ಟು ಕಡೆ ನಾವು ಕೂಡ ನೋಡಿಲ್ಲ, ಡ್ರೈನೇಜ್ ಮೇಲೆ ಹಾಕಿರುವಂಥ ಸ್ಲ್ಯಾಬ್ಗಳಲ್ಲಿ ನಡ್ಕೊಂಡು ಹೋಗುವಾಗ ಪ್ರಾಣ ಕೈಯಲ್ಲಿ ಹಿಡ್ಕೊಂಡೇ ಹೋಗಬೇಕಾದಂಥ ಪರಿಸ್ಥಿತಿ ಇದೆ. ನಮ್ಮ ಜನನೂ ಹಾಗೇ ಇದ್ದಾರೆ, ಆ ಚರಂಡಿ ಮೇಲೆ ಗಾಡಿಗಳನ್ನು ಓಡಿಸ್ಕೊಂಡು ಹೋಗ್ತಾರೆ.